ಅವರು ಹೋಗ್ಬೋದಾ ಪುಣ್ಯ ಪಡೆಯೋದಕ್ಕೆ, ಮುಂದಿನ ಜನ್ಮ ಅತ್ಯುತ್ತಮವಾಗಿ ಆಗೋದಕ್ಕೆ? ಆ ಹೇಳಿಕೆ ಕೊಟ್ಟರು ಮೊದಲೇ ಹೋಗಿದ್ರೆ ಚೆನ್ನಾಗಿತ್ತಲ್ವಾ ಅನ್ನೋ ಒಂದು ಪ್ರಶ್ನೆನ ನಾವು ಕೇಳಲ್ಲ. ಯಾಕೆ ಅಂದರೆ ಮನಃಶಾಸ್ತ್ರಜ್ಞರಾದ ಪ್ರೊಫೆಸರ್ ಸಿ ಆರ್ ಚಂದ್ರಶೇಖರ್ ಒಂದು ಮಾತು ಹೇಳಿದ್ರು, ಇದು ಸೈಕಾಲಜಿನಲ್ಲಿ ಸಾಮೂಹಿಕ ಸನ್ನಿ, ಮಾಸ್ ಹಿಸ್ಟೀರಿಯಾ ಅಂತ ಹೇಳ್ತೀವಿ. ಕುರಿಗಳು ಸರ್, ನಾವು ಕುರಿಗಳು ಅನ್ನೋ ಒಂದು ಹಾಡು ಕೇಳಿದ್ವಲ್ಲ, ಅನೇಕರು ನಾವು ಕುರಿಗಳನ್ನ ನೋಡಿದ್ದೇವೆ, ಕುರಿಗಳನ್ನ ಸಾಕಿದ್ದೇವೆ, ಕುರಿಗಳ ಜೊತೆಗೆ ಆಟ ಆಡಿದ್ದೇವೆ ಅಲ್ವಾ. ಕುರಿ ಹಿಂಡಿತ್ತು ಅಂತಂದ್ರೆ ಯಾವುದಾದ್ರೂ ಒಂದು ಮುಖ್ಯವಾದ ಕುರಿಯನ್ನು ಹಿಡ್ಕೊಂಡು ಮುಂದೆ ಹೋದ್ರೆ ಬೇರೆ ಎಲ್ಲ ಕುರಿಗಳು ಹಿಂದೆ ಸಾಲಿಗೆ ಬರ್ತಾವಲ್ಲ. ಒಂದು ಯಾರೋ ಒಂದು ಸಣ್ಣ ಕ್ಲಿಪ್ಪಿಂಗನ್ನು ಕಳಿಸಿದ್ರು, ಬಹುಶಃ ತಾವು ನೋಡಿರ್ಬೋದು. ಒಂದು ಕುರಿಗಳ ದೊಡ್ಡ ಹಿಂಡನ್ನು ಅವನು ಒಂದು ಮುಖ್ಯವಾದ ಕುರಿನ ತಗೊಂಡು ಒಂದು ದೊಡ್ಡ ಸುತ್ತಲ್ಲಿ ಹೋಗ್ತಾ ಇರ್ತಾನೆ. ಬೇರೆ ಎಲ್ಲ ಕುರಿಗಳು ಹಾಗೇ ಬರ್ತವೆ. ಕೊನೆಗೆ ಅವನು ಆ ದೊಡ್ಡ ಕುರಿಯನ್ನು ಬಿಟ್ಟು ಆಚೆಗೆ ಹೋಗ್ತಾನೆ. ಆದರೆ ಕುರಿಗಳು ಸುತ್ತು ಹೊಡಿತಲೇ ಇರ್ತವೆ, ಸುತ್ತು ಹೊಡಿತಲೇ ಇರ್ತವೆ, ಸುತ್ತು ಹೊಡಿತಲೇ ಇರ್ತವೆ. ಈ ರೀತಿ ಆಗಿದೆ ಅಂತ ಅನ್ಸಲ್ವಾ? ಯೋಚನೆ ಮಾಡಿ. ಒಂದು ಅದಷ್ಟೇನಾ ನಮ್ಮ ದೇಶವನ್ನು, ನಮ್ಮ ಮನಸ್ಸನ್ನು ಕಾಡ್ತಕ್ಕಂಥದ್ದು? ನೋಡಿ, ಕಳೆದ ಒಂದು ದಶಕದಲ್ಲಿ ಈ ರಾಷ್ಟ್ರದಲ್ಲಿ ಆಚಾರ್ಯರು, ಸ್ವಾಮೀಜಿಗಳು, ಗುರೂಜಿಗಳು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಆಗ್ತಾ ಇದ್ದಾರೆ. ನೋಡಿರ್ಬೋದು, ನಾನು ಬರ್ತಾ ದಾರಿನಲ್ಲಿ ನೋಡ್ತಾ ಇದ್ದೆ, ನಿರಂತರವಾಗಿ ಒಂದೊಂದು ತಾಲ್ಲೂಕಿಗೆ ಒಂದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಒಬ್ಬೊಬ್ಬ ಗುರೂಜಿಗಳು ಈ ಬರೋ ಶಿವರಾತ್ರಿಗೆ ಒಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ತೋರಿಸ್ತಕ್ಕಂಥ ಒಂದು ಬೃಹತ್ ಕಾರ್ಯಕ್ರಮವನ್ನು ಕೊಯಮತ್ತೂರಲ್ಲಿ ಮಾಡ್ತೀನಿ ಅಂತ ಹೇಳಿ ಈ ರಾಷ್ಟ್ರದ ಹೋಮ್ ಮಿನಿಸ್ಟರ್ನ ಆಹ್ವಾನ ಮಾಡಿದಂಥದ್ದನ್ನು, ಜಾಹೀರಾತನ್ನು ಇವತ್ತಿನ ಪತ್ರಿಕೆಯಲ್ಲಿ ನಾನು ನೋಡಿದೆ. ಇದು ಈ ಈ ರೀತಿಯ ಒಂದು ಪ್ರಯತ್ನ ಯಾಕಾಗ್ತಾ ಇದೆ? ಯಾಕೆ ಹೋಗಿ ಕುಣಿಯೋದು, ಸಂತೋಷ ಅನುಭವಿಸೋದು, ಅಥವಾ ನಮ್ಮದೇ ಆದ ಒಂದು ಒಂದು ತೃಪ್ತಿಯನ್ನು ಪಡೆಯೋದು, ಇಡೀ ರಾತ್ರಿ ನಿದ್ದೆ ಮಾಡದೆ ಹಲವಾರು ಜನರ ಜೊತೆಗೆ, ಗೆಳೆಯರ ಜೊತೆಗೆ ಸಮಯ ಕಳೆಯೋದು, ಹೌದು, ಸ್ವಲ್ಪ ತೃಪ್ತಿ ಸಿಗುತ್ತೆ. ಆದರೆ ಹೋಗುವ ಬರುವ ಅಥವಾ ಮನೆಯಲ್ಲೇ ಕೌಟುಂಬಿಕವಾಗಿ ಈ ರೀತಿ ಆಚರಣೆಗಳನ್ನು ಮಾಡಲಿಕ್ಕೆ ಸಾಧ್ಯ ಇಲ್ವಾ ಅನ್ನೋದನ್ನು ಸ್ವಲ್ಪ ಆಲೋಚನೆ ಮಾಡಬೇಕು. ಇದಷ್ಟೇ ಅಲ್ಲ, ವಿಶೇಷವಾಗಿ ಕರೋನಾ ಬಂದಂಥ ಸಂದರ್ಭದಲ್ಲಿ ಗಂಜಲದಲ್ಲಿ ಕುಡಿದ್ರೆ, ಗಂಜಲದಲ್ಲಿ ಚಿನ್ನ ಇದೆ, ಯಾವುದೋ ಒಂದು ಗಿರ್ ಹಸುವಿನ ಹಾಲಿನಲ್ಲಿ ಚಿನ್ನ ಇದೆ ಅಂತ ಹೇಳಿ ಒಂದು ಲೀಟರ್ಗೆ ಒಂದು ಸಾವಿರ ರೂಪಾಯಿ ಅಲ್ಲ ಎರಡು ಸಾವಿರ ರೂಪಾಯಿಗೆ ಮಾರಾಟ ಮಾಡ್ತಾ ಇರೋದನ್ನು ಕೆಲವು ಕಡೆ ಕೇಳಿದ್ದೇವೆ. ನಿಮ್ಮಲ್ಲೂ ಅದಿದೆಯಾ? ಕೇಳಿದ್ದೀರಾ? ನೋಡಿ, ಈ ರೀತಿ ನಂಬಿಕೆಗಳು ಹೆಚ್ಚಾಗ್ತಾ ಇದೆ. ಅರ್ಥವಿಲ್ಲದ ನಂಬಿಕೆಗಳು, ಅಂಧ ಸಂಪ್ರದಾಯಗಳು ಹೆಚ್ಚಾಗ್ತಾ ಇದೆ. ವಿಶೇಷವಾಗಿ ಈ ಇವಕ್ಕೆ ಕಾರಣ ಏನು ಅಂತಂದರೆ, ಬಹಳ ಮುಖ್ಯವಾಗಿ ಇವತ್ತಿನ ಸಾಮೂಹಿಕ ಮಾಧ್ಯಮ ಇದೆಯಲ್ಲ, ಡಿಜಿಟಲ್ ಮಾಧ್ಯಮ ಇದೆಯಲ್ಲ, ಅದು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಜನರನ್ನು ತಪ್ಪಿಸ್ತಾ ಇದೆ, ದಾರಿ ತಪ್ಪಿಸ್ತಾ ಇದೆ ಅಂತ ನನಗನ್ಸುತ್ತೆ.
ಅಷ್ಟೇ ಅಲ್ಲ, ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು, ನೀವು ನೋಡಿರ್ಬೋದು, ಏಳನೇ ಕ್ಲಾಸಿಂದ ಮೊಬೈಲ್ ಹಿಡ್ಕೊಂಡ್ರೆ ಅವರು ಹೆಚ್ಚು ಕಡಿಮೆ ಬಿ ಇನೋ M B B S degree ಆಗೋವರೆಗೂ ಮೊಬೈಲನ್ನು ಬಿಡಲ್ಲ. ಅವರ ಒಂದು ಕಲಿಕಾ ಏಕಾಗ್ರತೆ ಇರುತ್ತಲ್ಲ, ಕಾನ್ಸಂಟ್ರೇಷನ್ ಅಂತ ಅಂತೀವಲ್ಲ, ಅದು ಕೇವಲ ಅರವತ್ತು ಸೆಕೆಂಡ್ಗೆ, ಆರು ಸೆಕೆಂಡ್ಗೆ ಇಳಿತಾ ಇದೆ ಅಂತ. ಮೊದಲು ಆರು ನಿಮಿಷಕ್ಕೆ ಇಳಿಯುತ್ತೆ ಅಂತ. ನಾನೊಬ್ಬ ಶಿಕ್ಷಕನಾಗಿ ಹೇಳ್ತಾ ಇದ್ದೇನೆ, ಇವತ್ತಿನ ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಅಂತಕ್ಕಂಥದ್ದು ಪ್ರತಿ ಆರು ನಿಮಿಷಕ್ಕೆ ಬದಲಾವಣೆ ಆಗತ್ತೆ. ಯಾಕೆ ಆರು ನಿಮಿಷಕ್ಕೆ ಬದಲಾವಣೆ ಆಗುತ್ತೆ ಅಂತಂದರೆ, ಎಲ್ಲ ಸೀರಿಯಲಲ್ಲಿ ಆರು ನಿಮಿಷಕ್ಕೊಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಕೊಳ್ಳೆ ಹೊಡೆದ್ರು, ಮಾನವ ಸಂಪತ್ತನ್ನು ಸಹ ಕೊಳ್ಳೆ ಹೊಡೆದ್ರು. ಇಲ್ಲಿ ನಿಧಾನವಾಗಿ ಎಲ್ಲೋ ಈ ಭಾರತ ಹಲವಾರು ಪುಟ್ಟ ಪುಟ್ಟ ರಾಜ್ಯಗಳ, ಹಲವಾರು ಚಕ್ರವರ್ತಿಗಳ, ಹಲವಾರು ಪಾಳ್ಯಗಾರರ ಒಂದು ವಿಸ್ತೃತವಾದ ಖಂಡನೆ ಆಗಿತ್ತು. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ರಾಜರು, ಚಕ್ರವರ್ತಿಗಳು ಇಲ್ಲಿದ್ದರು. ಬ್ರಿಟಿಷರು ಆಳ್ವಿಕೆಗೆ ಬಂದಾಗ ಎಲ್ಲೋ ಒಂದು ಕಡೆ ಅವೆಲ್ಲವೂ ಒಗ್ಗೂಡ್ಲಿಕ್ಕೆ ಸಾಧ್ಯ ಆಯಿತು. The benefit of exploitation ಅಂತೀವಲ್ಲ, ಆ ರೀತಿ. ಹಾಗಾಗಿ ಈ ಸ್ವಾತಂತ್ರ್ಯ ಹೋರಾಟದ ಹಿನ್ನೆಲೆಯಲ್ಲಿ ನಿಧಾನವಾಗಿ ಬೆಳೀತಾ ಬಂದಂಥ ಸಂದರ್ಭದಲ್ಲಿ ಈ ದೇಶದ ಅನೇಕ ರಾಜ್ಯದ ಜನರಿಗೆ, ವಿಶೇಷವಾಗಿ ಸ್ವಲ್ಪ ಇಂಗ್ಲಿಷ್ ಭಾಷೆಯನ್ನು ಕಲಿತು ಶಿಕ್ಷಣವನ್ನು ಪ ಪಡೆದಂಥ ಜನರಿಗೆ ಬಂದಿದ್ದು ಅಂದರೆ, ಈ ಜಗತ್ತಿಗೆ ಬಹಳ ಮುಖ್ಯವಾದ್ದು ಜ್ಞಾನ. ಆ ಜ್ಞಾನವನ್ನು ಕಲಿಬೇಕಾದ್ರೆ ಅದು ಕೇವಲ ಮಾತೃಭಾಷೆಯಿಂದ ಮಾತ್ರ ಕಲೀಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಭಾವನೆ. ಹಾಗಾಗಿ ಈ ಜ್ಞಾನವನ್ನು ಮತ್ತು ವಿಶೇಷವಾದ ಜ್ಞಾನವಾದ ವಿಜ್ಞಾನವನ್ನು ಕಲಿಬೇಕಾದ್ರೆ ಮಾತೃಭಾಷೆಯಲ್ಲೇ ಕಲಿಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದಂಥ ಅನೇಕ ಸಂಘಟನೆಗಳಲ್ಲಿ ನಮ್ಮ ಕರ್ನಾಟಕದ ವಿಜ್ಞಾನ ವಾಗ್ಮಯ ಅಂತಕ್ಕಂಥ ಒಂದು ಸಂಸ್ಥೆಯು ಮೊದಲು. ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಜಿ ಪಿ ರಾಜರತ್ನಂ ತಾವು ಕೇಳಿರ್ತೀರ, ಅಂತಹ ಒಡನಾಡಿಗಳ ಮುಖಾಂತರ, ಕನ್ನಡ ಪ್ರೇಮಿಗಳ ಮುಖಾಂತರ, ಭೌತಶಾಸ್ತ್ರದ ಪ್ರಾಧ್ಯಾಪಕರಾದವರು ಅವರೆಲ್ಲ ಸೇರಿ ವಿಜ್ಞಾನ ವಾಗ್ಮಯ ಅಂತ ಮಾಡೋದು. ಅದೇ ರೀತಿ ಕೇರಳದಲ್ಲಿ ಅತ್ಯಂತ ಹೆಚ್ಚಿನ ಶಿಕ್ಷಣ ಇರ್ತಕ್ಕಂಥದ್ದು, ಸಾಕ್ಷರರು ಇರ್ತಕ್ಕಂಥವರು, ಆ ಅಲ್ಲಿಯವರು ಕೇರಳ ಶಾಸ್ತ್ರ ಸಾಹಿತ್ಯ ಪರಿಷತ್ತು ಅಂತಕ್ಕಂಥ ಸಂಘಟನೆಯನ್ನು ಮಾಡಿ ಅಲ್ಲಿ ಮಾತೃಭಾಷೆಯ ಮುಖಾಂತರ ಜ್ಞಾನವನ್ನು, ವಿಜ್ಞಾನವನ್ನು ಪಡೆದು ನಾವು ಹೆಚ್ಚು ಅಭಿವೃದ್ಧಿ ಹೊಂದಬೇಕು, ಜ್ಞಾನವಂತರಾಗಬೇಕು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಲಕರಣೆಗಳನ್ನು ಬಳಕೆ ಮಾಡ್ಕೋಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಬಂದರು. ಹಾಗೆ ಅಸ್ಸಾಮಲ್ಲೂ ಅಷ್ಟೇ, ಅಸ್ಸಾಂ ವಿಜ್ಞಾನ ಕೇಂದ್ರ ಅಂತ ಒಂದು ಪ್ರಾರಂಭ ಮಾಡಿ ಅಸ್ಸಾಮಿ ಭಾಷೆಯಲ್ಲಿ ವಿಜ್ಞಾನವನ್ನು ಕಲಿಬೇಕು ಅಂತಕ್ಕಂಥದ್ದು ಪ್ರಾರಂಭ ಆಯಿತು. ಹಾಗೆ ಮಾತೃಭಾಷೆಯ ಮುಖಾಂತರ ಜ್ಞಾನ ವಿಜ್ಞಾನವನ್ನು ಕಲಿಬೇಕು ಅಂತಕ್ಕಂಥ ಒಂದು ಪ್ರಯತ್ನ ನಡೀತಾ ನಡೀತಾ ಸ್ವಾತಂತ್ರ್ಯ ಬಂದ ನಂತರ ಅದಕ್ಕೆ ಹೆಚ್ಚಿನ ಪ್ರೋತ್ಸಾಹ, ಬೆಂಬಲ ರಾಜ್ಯ ಸರ್ಕಾರಗಳಿಂದ, ಜನತೆಯಿಂದ ವಿಶೇಷವಾಗಿ ಬಂದಿದ್ದರಿಂದ ಅದೊಂದು ದೊಡ್ಡ ಚಳುವಳಿಯಾಗಿ ಈ ದೇಶದ ಹಲವು ರಾಜ್ಯಗಳಲ್ಲಿ ವಿಜ್ಞಾನ ಮತ್ತು ಜ್ಞಾನವನ್ನು ಮಾತೃಭಾಷೆಯಲ್ಲಿ ಕಲಿಬೇಕು ಅಂತಕ್ಕಂಥ ಒಂದು ಆಂದೋಲನ ಪ್ರಾರಂಭ ಆಯಿತು.
ಈ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಮಾತೃಭಾಷೆ ಮುಖಾಂತರ ಶಿಕ್ಷಣವನ್ನು ಹೆಚ್ಚು ಮಾಡಿದ್ರೆ ಮಾತ್ರ ಅದು ಅರ್ಥಪೂರ್ಣವಾದ ಪ್ರಜಾಪ್ರಭುತ್ವ ಆಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ಕರೆಯಿಂದ ಸೈನ್ಸ್ ಥ್ರೂ ಆರ್ಟ್ ಅಂದರೆ ವಿಜ್ಞಾನವನ್ನು ಕಲೆಯ ಮುಖಾಂತರ ಕಲಿಬೇಕು. ನಮ್ಮಲ್ಲಿ ನಮ್ಮ ಭಾರತದಲ್ಲಿ ವಿಶೇಷವಾಗಿ ನಾಟಕಗಳು, ಹಾಡುಗಳು, ಲಾವಣಿಗಳು, ಕಿರುನಾಟಕಗಳು ಈ ರೀತಿಯಿಂದ ಹೇಗೆ ರಾಮಾಯಣ ಜ ಜನಸಾಮಾನ್ಯರ ಜ್ಞಾನ ಆಯಿತು, ಅನೇಕ ಜನಪದ ಕಾವ್ಯಗಳು ಜನರನ್ನು ತಲುಪಿದವು, ಆ ರೀತಿ ಕಲಾ ಮಾಧ್ಯಮದ ಮುಖಾಂತರ ಇಡೀ ಜನತೆಗೆ ಜ್ಞಾನವನ್ನು, ವಿಜ್ಞಾನವನ್ನು ಮಾತೃಭಾಷೆಯಲ್ಲಿ ಕಲಿಬೇಕು ಅಂತಕ್ಕಂಥ ಒಂದು ಪ್ರಯತ್ನವನ್ನು ಸಾವಿರದ ಒಂಬೈನೂರ ಎಂಬತ್ತರ ದಶಕದ ಮೊದಲಲ್ಲಿ ಈ ದೇಶದಲ್ಲಿ ಪ್ರಾರಂಭ ಆಯಿತು. ಕನ್ಯಾಕುಮಾರಿಯಿಂದ
ಕೆಲವೊಂದು ಸಾಹಿತ್ಯ ಪುಸ್ತಕಗಳನ್ನು ಓದಿದಾಗ ಅರ್ಥ ಆಗೋದೇ ಇಲ್ಲ ಕೆಲವು ಸಲ ನಮಗೆ. ಆದ್ರೆ ಈ ವಿಜ್ಞಾನ ಇದು ಬುಕ್ ಬರ್ದಿರಲ್ಲ, ಎಷ್ಟು ಸರಳವಾಗಿ ಅರ್ಥವಾಗೋ ರೀತಿಯಲ್ಲಿ ವಿಜ್ಞಾನವನ್ನು ಆಗ್ಲೇ ಸರ್ ತಮ್ಮ ಉದ್ಘಾಟನಾ ಭಾಷಣದಲ್ಲಿ ತಮ್ಮ ಆಡು ಭಾಷೆ ಅಥವಾ ತಮ್ಮ ಭಾಷೆ ಮೂಲಕ ವಿಜ್ಞಾನ ಜ್ಞಾನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅನ್ನೋದು ಸಂಪೂರ್ಣವಾಗಿ ಅವ್ರಿಗೆ ಸಲ್ಲತ್ತೆ ಈ ವಿಜ್ಞಾನದ ಬಗ್ಗೆ ಹೇಳಿದ್ದಾರೆ. ಆ, ಶುರುನಲ್ಲಿ ಅವರು ಓದುವ ಮುನ್ನ ಅಂತ ಹೇಳಿ ಕೆಲವೊಂದು ಅರ್ಥ ಆಗ್ಲಿ ಅಂತ ಹೇಳಿ ಕೆಲವು ವಿಷಯಗಳ ಬಗ್ಗೆ, ಅಂದ್ರೆ ಈ ಹವಾಮಾನ ವೈಪರೀತ್ಯದಿಂದ ಅಥವಾ ಬದಲಾವಣೆಯಿಂದ ಏನೇನು ಪ್ರಾಬ್ಲಮ್ಗಳಾಗ್ತಾ ಇದೆ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ಬಿಟ್ಟು, ಹಾಗೆ ಅದರಲ್ಲಿ ಹಸಿರು ಮನೆ ಪರಿಣಾಮ ಅಥವಾ ಗ್ರೀನ್ ಹೌಸ್ ಎಫೆಕ್ಟ್ ಅಂದ್ರೆ ಏನು ಅನ್ನೋದು, ಅಂದ್ರೆ ಅರ್ಥ ಆಗೋದಿಲ್ಲ ಎಲ್ಲರಿಗೂ ಕೂಡ. ಸಾಮಾನ್ಯರಿಗೆ ಸಾಮಾನ್ಯವಾಗಿ ಇದನ್ನ ಹೇಳ್ಬೇಕು ಅಂದ್ರೆ ಇವನ್ನೆಲ್ಲ ನಾವು ಆ, ಅದನ್ನ ವಿವರಿಸಿ ಹೇಳಲೇಬೇಕಾಗತ್ತೆ, ಹಸಿರು ಮನೆ ಪರಿಣಾಮ ಏನು ಅಂತ. ಆಗ್ಲೇ ನೋಡಿದ್ರಿ ಇಲ್ಲಿ ಅದು ಉದ್ಘಾಟನೆ ಕೂಡ ತುಂಬಾ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ರು. ಈ ಹಸಿರು ಮನೆ ಅನಿಲಗಳು ಹೇಗೆ ನಮ್ಮ ಭೂಮಿನ ಆ, ಶಾಖವನ್ನ ಜಾಸ್ತಿ ಮಾಡ್ತಾ ಇದೆ ಅಂತ ಹೇಳಿ, ಸೊ ಯಾಕೆ ಹೇಗೆ ಏನು ಅನ್ನೋದ್ರ ಬಗ್ಗೆ ಎಲ್ಲ ವಿವರವಾಗಿ ಅವರು ಹೇಳಿದ್ದಾರೆ. ಇದನ್ನ ಅರ್ಥ ಮಾಡ್ಕೊಂಡು ಮುಂದೆ ಓದಿ ಅಂತ ಹೇಳಿ ಅವರು ಒಂದು ಹೇಳಿದ್ದಾರೆ. ಹಾಗೆ ಮುನ್ನುಡಿ ಸರ್ ಬರ್ದಿರೋದ್ರಿಂದ ಅವರು ಅದರಲ್ಲಿ ಪರಿಣಿತರು ಇರೋದ್ರಿಂದ ಪ್ರತಿಯೊಂದು ವಿಭಾಗದಲ್ಲೂ ಎಲ್ಲಾ ವಿಷಯಗಳನ್ನು ಅವ್ರು ಹೇಳಿದ್ದಾರೆ. ಒಂದೇ ಒಂದು ಅವ್ರು ಕ್ವಶನ್ ಮಾಡಿರೋದು, ಇದನ್ನ ಜನರಿಂದ ನಿರೀಕ್ಷೆ ಏನು ಅದು ಬಂದಿಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು ಜನರಿಂದ ಅಂತೇಳಿ ಅದ್ರ ಬಗ್ಗೆ ವಿವರಿಸ್ತಿಲ್ಲ ಅನ್ನೋದು ಅವ್ರು ಹೇಳಿದ್ದಾರೆ. ಸೊ ಇವ್ರದ್ದು ಇದು ಹೇಗೆ ಅಂದ್ರೆ ಈಗ ಪ ಹವಾಮಾನ ಒಂದು ಬದಲಾವಣೆಯಿಂದ ಏನೇನು ಏನು ವಿಸ್ಮಯಗಳು ಅಂತ ಹೇಳ್ಬೋದು ಅಥವಾ ಆಘಾತಕಾರಿ ಈ ಒಂದು ಪ್ರಸಂಗಗಳು ಅಥವಾ ಪರಿಸ್ಥಿತಿ ನಿರ್ಮಾಣ ಆಗ್ತಿದೆ ಅನ್ನೋದ್ರ ಬಗ್ಗೆ ಪ್ರತಿಯೊಂದು, ಅದು ಈ ನಮ್ಮ ದೇಶದಲ್ಲಿ ಮಾತ್ರ ಅಲ್ಲ, ಪ್ರಪಂಚದ ಪ್ರತಿಯೊಂದು ಭಾಗದಲ್ಲೂ ಏನೇನ್ ನಡೀತಿದೆ ಅನ್ನೋದು ಅರ್ಥಪೂರ್ಣವಾಗಿ ಎಲ್ಲರಿಗೂ ಅರ್ಥ ಆಗೋ ರೀತಿಲಿ ಸಂಖ್ಯೆ ಅಂದ್ರೆ ಅದ್ರದ್ದು ಒಂದು ಇದನ್ನ ಆಮ್, ಎಲ್ಲ ಒಂದು ಇದನ್ನ ಕೊಟ್ಬಿಟ್ಟು ಅವರು ಹೇಳಿದ್ದಾರೆ. ಮೊದಲನೇದೇ ಗ್ರೀನ್ಲ್ಯಾಂಡ್ ಗ್ರೀನ್ ಆಗೋದೇ ಬೇಡ, ಏಕೆಂದ್ರೆ ಸೊ ನಾವೆಲ್ಲ ಅನ್ಕೋತೀವಿ ಗ್ರೀನ್ಲ್ಯಾಂಡ್ ಅಂದ್ರೆ ಗ್ರೀನ್ ಗ್ರೀನ್ ಆಗಿರ್ಬೇಕು ಅಂತ. ಆ ಗ್ರೀನ್ಲ್ಯಾಂಡ್ ಪ್ರತಿಯೊಂದು ಕೂಡ ಅದು ಮಂಜಿನಿಂದಲೇ ಮುಚ್ಚೋಗಿದೆ, ಗ್ಲೇಷಿಯರ್ಸೇ ಇರೋದು. ಅದು ಕರಗಿಸ್ಲಿಕ್ಕೆ ಅಥವಾ ಅಲ್ಲಿ ಸೂರ್ಯನ ಕಿರಣಗಳು ಬೀಳೋದೇ ತುಂಬಾ ಒಂದು ಕೆಲವೇ ಕೆಲವು ಸಮಯಗಳಲ್ಲಿ ಮಾತ್ರ. ಅದು ಕರಗಿ ಅದು ನೀರಾಗ್ತಾ ಇದೆ, ಅಲ್ಲಿ ಏನೋ ಗಿಡ ಬೆಳೀತಾ ಇದೆ, ಹಸಿರು ಇದಾಗ್ತಿದೆ ಅಂದ್ರೆ ಅದು ಅಪಾಯಕಾರಿ ಸೂಚನೆ. ಸೊ ಅವುಗಳ ಬಗ್ಗೆ ಅಂದ್ರೆ ಭೂಮಿ ತಾಪ ಹೆಚ್ಚಾದಾಗ ಎಲ್ಲೆಲ್ಲಿ ಏನೇನೋ ತೊಂದರೆಗಳಾಗಬಹುದು ಅನ್ನೋದು ಶುರುವಿನಿಂದ ಗ್ರೀನ್ಲ್ಯಾಂಡ್ ಗ್ರೀನ್ ಆಗೋದೇ ಬೇಡ ಏಕೆಂದರೆ ಅನ್ನೋದನ್ನ ವಿವರಿಸಿದ್ದಾರೆ. ಓದ್ತಾ ಹೋದ್ರೆ ತುಂಬಾ ಆಸಕ್ತಿ ಅನ್ಸತ್ತೆ ನಮ್ಗೆ. ಎಷ್ಟೊಂದು ತಿಳಿದೇ ಇರೋ ವಿಷಯಗಳು ಅವರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ.